ಆತ್ಮೀಯರೇ, ರಾಷ್ಟ್ರಕವಿ ಗೋವಿಂದ ಪೈ ಅವರು ಒಂದು ಮಾತು ಹೀಗೆ ಹೇಳ್ತಾರೆ: ತನ್ನ ಮರೆಯ ಕಂಪ ನರಿಯದದನೆ ಹೊರಗೆ ಹುಡುಕುವ, ಮೃಗದ ಸೇಡು ನಮ್ಮ ಪಾಡು ಪರರ ನುಡಿಗೆ ಮಿಡುಕುವ, ಕನ್ನಡ ಕಸ್ತೂರಿಯನ್ನ ಹೊಸ ಉಸಿರಿಂ ತೀಡದನ್ನ ಸುರಭಿಯಲ್ಲಿ ನೀನದನ್ನ ಹೊಸ ಶಕ್ತಿಯ ಎಬ್ಬಿಸು, ಹೊಸ ಸುಗಂಧದೊಸಗೆಯಿಂದ ಜಗದಿ ಹೆಸರ ಹಬ್ಬಿಸು ಅಂತೇಳಿ. ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗರಾದ ನಮ್ಮ ಪಾಡು ಅದೇ ಆಗಿದೆ. ನಾವು ಇಷ್ಟು ಸೊಗಸಾದಂತಹ ಕನ್ನಡ ಭಾಷೆಯನ್ನು ಬಿಟ್ಟು ಪರಭಾಷೆಗೆ ನಾವು ದಾಸರಾಗ್ತಾ ಇದ್ದೇವೆ. ಆಂಗ್ಲ ಭಾಷೆ ನಮಗೆ ಅಪ್ಯಾಯಮಾನವಾಗ್ತಾ ಇದೆ. ಇದರ ದೆಸೆಯಿಂದ ಬೆಳಗ್ಗೆಯಿಂದ ರಾತ್ರಿವರೆಗೆ ದಿನನಿತ್ಯದ ನಮ್ಮ ಚಟುವಟಿಕೆಯಲ್ಲಿ ಅನೇಕ ಸಂದರ್ಭಗಳಲ್ಲಿ ನಾವು ಕನ್ನಡವನ್ನು ಮಾತನಾಡುವುದೇ ಮರೆತು ಅದರ ಅಲ್ಲೆಲ್ಲ ಆಂಗ್ಲವನ್ನ ತುಂಬಿಕೊಳ್ತಾ ಇದ್ದೇವೆ. ಇದರಿಂದ ಹೊರಗೆ ಬರಬೇಕಾಗಿದೆ. ನಮ್ಮ ತನವನ್ನು ಮತ್ತೊಮ್ಮೆ ಜಾಗೃತವಾಗಿ ವಾಗಿಸಿಕೊಂಡು ಕನ್ನಡದ ಅಸ್ಮಿತೆಯನ್ನು ಕಾಪಾಡಬೇಕಾದಂಥ ಅಗತ್ಯತೆ ಇದು ಇದೆ ಅಂತ ಹೇಳಿ ಮನಗಂಡುಕೊಂಡು ಶ್ರೀ ಸಂಸ್ಥಾನ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರು ಈ ವರ್ಷದ ಚಾತುರ್ಮಾಸ್ಯದಲ್ಲಿ ಅದಕ್ಕೆ ಹೆಸರನ್ನೇ ಸ್ವಭಾಷಾ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಅದನ್ನು ಗೌರವಿಸಿಕೊಂಡು ಪ್ರತಿನಿತ್ಯದ ನಮ್ಮ ಚಟುವಟಿಕೆಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಮರೆತು ಹೋದಂಥ ಹಳೆಯ ಎಲ್ಲ ಕನ್ನಡ ಪದಗಳನ್ನು ಮತ್ತೆ ಸ್ಮರಿಸಿಕೊಂಡು ಅದನ್ನು ದಿನನಿತ್ಯದಲ್ಲಿ ಬಳಸಿಕೊಂಡು ಬರುವ ಪೀಳಿಗೆ ಒಂದು ಶುದ್ಧವಾದ ಕನ್ನಡದಲ್ಲಿ ಮಾತನಾಡುವಂಥ ನಿರ್ಮಾಣವನ್ನು ನಿರ್ಮಿಸೋಣ ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.